ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತು ಭಾರತೀಯ ಚಿತ್ರರಂಗದಲ್ಲಿ ಒಂದು ಸಾರ್ವಕಾಲಿಕ ದಾಖಲೆಯನ್ನು ಬರೆದಂಥ ಚಿತ್ರ sholay. ಆ ಚಿತ್ರದ ತಯಾರಿಕೆಯ ಹಿಂದಿನ ವಿಶಿಷ್ಟವಾದ ಸಂಗತಿಗಳು, ಯಾವ ರೀತಿ ಆ ಚಿತ್ರದ ಕಥೆ ಸಿದ್ಧ ಆಯಿತು, ಮೊದಲಿಗೆ ಏನು ಅಂದ್ಕೊಂಡಿದ್ರು, ನಿಜ ಜೀವನದ ಯಾವ ಪಾತ್ರಗಳು ಅಲ್ಲಿ ಬಂದಿವೆ, ಕೊನೆಗೆ ಏನು ಬದಲಾವಣೆಗಳನ್ನು ಮಾಡಿಕೊಂಡ್ರು, ಚಲನಚಿತ್ರ ಬಿಡುಗಡೆಯಾದಾಗ ಇನ್ನೂ ವಾರ ಕಳೆಯುವ ಮೊದಲೇ ಸ್ಕ್ರೀನ್ ಪತ್ರಿಕೆ 3 ಪುಟಗಳ ಒಂದು ಲೇಖನವನ್ನು ಪ್ರಕಟಿಸುತ್ತೆ, sholay ಯಾಕೆ ಫೇಲ್ ಆಯಿತು ಅಂತ. ಆದರೆ ಅದರ ಕರ್ತೃಗಳಾದಂಥ ಸಲೀಂ ಜಾವೇದ್ ಅವರು ಖಂಡಿತವಾಗಿಯೂ ಈ ಚಿತ್ರ ಗೆಲ್ಲತ್ತೆ ಅಂತ ಹೇಳಿದ್ದು, ಮುಂದೆ ನಡೆದದ್ದು ಇತಿಹಾಸ. ಈ ಎಲ್ಲ ಸ್ವಾರಸ್ಯಕರ ಸಂಗತಿಗಳನ್ನು ಈ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಯಾವುದೇ ಒಂದು ಭಾಷೆಯ ಚಲನಚಿತ್ರ ಕ್ಷೇತ್ರದಲ್ಲಿ ಚಿತ್ರಗಳು ನಿರ್ಮಾಣ ಆಗ್ತಾ ಇರ್ತವೆ, ನಿರಂತರವಾಗಿ ಆಗ್ತಾ ಇರಬೇಕು. ಆದ್ರೇ ಆ ಉದ್ಯಮ ಬೆಳೀತಾ ಹೋಗೋದು. ಎಲ್ಲರೂ ತಮ್ಮ ಚಿತ್ರವನ್ನು ಪ್ರಾರಂಭ ಮಾಡಿದಾಗ ಅದೊಂದು ಬಹಳ ದೊಡ್ಡ ಚಿತ್ರ ಆಗುತ್ತೆ ಅನ್ನುವ ಒಂದು ಕಲ್ಪನೆಯನ್ನು ಇಟ್ಕೊಂಡಿರ್ತಾರೆ. ಅಥವಾ ಕೆಲವರು ಇದು 10ರಲ್ಲಿ 11 ಅನ್ನುವಂಥ ಒಂದು ನಂಬಿಕೆಯಿಂದಲೇ ಚಿತ್ರವನ್ನು ಮುಂದಕ್ಕೆ ತಗೊಂಡು ಹೋಗ್ತಾರೆ. ಆದರೆ ಚಿತ್ರ ಬಿಡುಗಡೆ ಆದ ಮೇಲೆ ಈ ಇಬ್ಬರ ಅನಿಸಿಕೆಗಳು ತಿರುಗು ಮುರುಗಾಗುವಂಥ ಸಂದರ್ಭಗಳು ಬಂದಿರೋದುಂಟು. ಒಂದು ರೀತಿಯಲ್ಲಿ sholay ಚಿತ್ರದ ಬಗ್ಗೆ ಈ ಎರಡೂ ರೀತಿಯ ಅನುಭವ ಆ ನಿರ್ಮಾತೃಗಳಿಗೆ ಆಗತ್ತೆ. ಅದು ಸ್ವಾರಸ್ಯಕರವಾದಂಥ ಕಥೆ. ಈಗಾಗಲೇ ನಾವು ಜಂಜೀರ್ ಚಿತ್ರದ ನಿರ್ಮಾಣದ ಹಿಂದೆ ಇರುವಂಥ ಸ್ವಾರಸ್ಯಗಳನ್ನು ನಿಮಗೆ ತಿಳಿಸಿದ್ದೀವಿ. ಈ ಜಂಜೀರ್ ಚಿತ್ರದ ಕಥೆಯನ್ನು ಬರೆದವರು ಸಲೀಂ ಜಾವೇದ್ ಅವರು. ಆ ಚಿತ್ರ ಬಿಡುಗಡೆಯಾದ 6 ತಿಂಗಳ ನಂತರ ಒಂದು 4 ಸಾಲಿನ ಕಥೆಯನ್ನು ಬರ್ಕೊಂಡು ನಿರ್ಮಾಪಕರ ಬಳಿ ಹೋಗ್ತಾರೆ. ಮೊದಲಿಗೆ ಜಂಜೀರ್ ಚಿತ್ರವನ್ನು ನಿರ್ದೇಶನ ಮಾಡಿದ್ದ ಪ್ರಕಾಶ್ ಮೆಹ್ರಾ ಅವರಿಗೆ ಕಥೆಯನ್ನು ಹೇಳ್ತಾರೆ. ಅವರಿಗೆ ಅದು ಇಷ್ಟ ಆಗಲ್ಲ. ಕೊನೆಗೆ amitabhbachchan ಅವರ ಅನೇಕ ಚಿತ್ರಗಳನ್ನು ನಿರ್ದೇಶನ ಮಾಡಿದಂಥ ಮನಮೋಹನ್ ದೇಸಾಯಿ, ಅವತ್ತಿನ ಕಾಲಕ್ಕೆ ಒಬ್ಬ ದೊಡ್ಡ ನಿರ್ದೇಶಕರು, ಅವರ ಬಳಿ ಹೋಗಿ ಕಥೆ ಹೇಳ್ತಾರೆ. ಅವರಿಗೂ ಇಷ್ಟ ಆಗಲ್ಲ. ಇಬ್ಬರೂ ಈ ಕಥೆಯನ್ನು ರಿಜೆಕ್ಟ್ ಮಾಡ್ತಾರೆ. ಅದಾದ ಮೇಲೆ GP Sippy ಹಾಗೂ ರಮೇಶ್ ಸಿಪ್ಪಿ ಅವರ ಬಳಿ ಹೋಗಿ ಈ 4 ಸಾಲಿನ ಕಥೆಯನ್ನು ಹೇಳಿದಾಗ ಅವರಿಗೆ ಕಥೆ ಇಷ್ಟ ಆಗುತ್ತೆ. ಸರಿ, ನೀವು ಕಥೆಯನ್ನು ಬೆಳೆಸಿ ಮುಂದುವರಿಸಿ ಅಂತ ಹೇಳಿ ಅವರಿಗೆ ಎಲ್ಲ ರೀತಿಯ ಸಹಾಯವನ್ನು ಮಾಡ್ತಾರೆ. ಸಲೀಂ ಜಾವೇದ್ ಅವರು ಕೂತ್ಕೊಂಡು 1 ತಿಂಗಳಲ್ಲಿ sholay ಚಿತ್ರದ ಕಥೆಯನ್ನು ಸಿದ್ಧ ಮಾಡ್ತಾರೆ. ನೋಡಿ, ಯಾವುದೇ ಭಾಷೆಯ ಚಲನಚಿತ್ರ ಕ್ಷೇತ್ರದಲ್ಲಿ ಅಲ್ಲೊಂದು ಇಲ್ಲೊಂದು ಹೊಸ ಪ್ರಯತ್ನಗಳು ಕಾಣಿಸ್ತಾ ಇರ್ತವೆ. ಉಳಿದಂತೆ ಹಿಂದಿನ ಚಿತ್ರಗಳು ಸಾಗಿದ ದಾರಿಯಲ್ಲಿಯೇ ಬೇರೆ ಚಿತ್ರಗಳು ಸಾಗ್ತವೆ.
sholay ಇತಿಹಾಸವನ್ನೇ ನಿರ್ಮಾಣ ಮಾಡ್ತು ನಿಜ, ಆದರೆ ಅದು ಕೂಡ ಬೇರೆ ಚಿತ್ರಗಳಿಂದ ಪ್ರಭಾವಿತವಾಗಿದ್ದಂಥ ಒಂದು ಕತೆ. ಆದರೆ ತನ್ನ ತನವನ್ನು ಮೈಗೂಡಿಸಿಕೊಳ್ಳುವಲ್ಲಿ ಸಫಲವಾದಂಥ ಒಂದು ಚಿತ್ರ. ಡಕಾಯಿತರಿಂದ ಪೀಡಿತವಾದಂಥ ಹಳ್ಳಿ, ಹಳ್ಳಿಯ ಜನರ ಜೀವನದ ಮೇಲೆ ಒಂದು ಕರಿನೆರಳು, ಅದನ್ನು ನೇರ್ಪುಗೊಳಿಸುವ ಸಲುವಾಗಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕು ಅಂತ ಹೇಳಿ ಕೆಲವು ಕ್ರಿಮಿನಲ್ಗಳನ್ನು ಇಟ್ಕೊಂಡು ಆ ಡಕಾಯಿತರನ್ನು ಬಲಿ ಹಾಕೋದು, ಮುಂದೆ ಅವರಲ್ಲಿ ಕೆಲವರು ಸಾಯೋದು, ಕೆಲವರು ಬದುಕೋದು, ಈ ರೀತಿಯ ಅನೇಕ ಚಿತ್ರಗಳನ್ನು, ವೆಸ್ಟರ್ನ್ ಚಿತ್ರಗಳನ್ನು ನಾವು ನೋಡಿದ್ದೀವಿ. ಇಲ್ಲಿ sholay ಚಿತ್ರದ ಮೇಲೆ ಕೂಡ ಅಂಥ ಕೆಲವು ಚಿತ್ರಗಳ ಪ್ರಭಾವ ಇದೆ. ನೋಡಿ, ಜಂಜೀರ್ ಚಿತ್ರದ ಬಗ್ಗೆ ನಾವು ಸಂಚಿಕೆಯನ್ನು ಮಾಡಿದಾಗ ಅದನ್ನು ಡೆತ್ ರೈಡ್ಸ್ ಎ ಹಾರ್ಸ್ ಎನ್ನುವ ಒಂದು ವೆಸ್ಟರ್ನ್ ಚಿತ್ರದ ಎಳೆಯನ್ನು ಇಟ್ಕೊಂಡು ಸಲೀಂ ಜಾವೇದ್ ಅವರು ಅಭಿವೃದ್ಧಿಪಡಿಸಿದಂಥ ಕತೆ ಅನ್ನೋದನ್ನು ಹೇಳಿದ್ವು. ಈ sholay ಚಿತ್ರದ ಮೇಲೆ ಅನೇಕ ಚಿತ್ರಗಳ ಒಂದು ಪ್ರಭಾವ ಇದೆ. ಅಕಿರಾ ಕುರೋಸಾವಾ, ಜಪಾನಿನ ಒಬ್ಬ ದೊಡ್ಡ ನಿರ್ದೇಶಕರು, ಅವರ ಸೆವೆನ್ ಸಮುರಾಯ್ ಆ ಒಂದು ಕಥೆಯನ್ನು ಆಧರಿಸಿ ಹಾಲಿವುಡ್ನಲ್ಲಿ ಸಹ ಮ್ಯಾಗ್ನಿಫಿಸೆಂಟ್ ಸೆವೆನ್ ಎನ್ನುವ ಒಂದು ಚಿತ್ರ ಬಿಡುಗಡೆಯಾಗಿತ್ತು. ಈ ಚಿತ್ರಗಳ ಛಾಯೆ ಕೂಡ sholay ಚಿತ್ರದ ಮೇಲಿದೆ. ಜೊತೆಗೆ ಅವತ್ತಿನ ಕ್ಲಾಸಿಕ್ ವೆಸ್ಟರ್ನ್ ಚಿತ್ರಗಳಾದಂಥ the Wild Bunch, Butch Cassidy and Sundance Kid, Once Upon a Time in the West, ಈ ಎಲ್ಲ ಚಿತ್ರಗಳ ಛಾಯೆಯನ್ನು ನಾವು sholay ಚಿತ್ರದಲ್ಲಿ ನೋಡಬಹುದು. ಹಾಗಂತ ಇಲ್ಲಿ ಕೇವಲ ವಿದೇಶಿ ಚಿತ್ರಗಳ ಪ್ರಭಾವ ಇದೆ ಅಂತಲ್ಲ, ಹಿಂದಿಯಲ್ಲೂ ಸಹ ಲಾಗಾಯತಿನಿಂದಲೂ ಡಕಾಯತರ ಕಥೆಯನ್ನು ಹೊಂದಿರುವಂಥ ಚಿತ್ರಗಳು ಬರ್ತಾ ಇದ್ವು. ಮದರ್ ಇಂಡಿಯಾ, ಗಂಗಾ ಜಮುನಾ, ಮೇರಾ ಗಾಂವ್ ಮೇರಾ ದೇಶ್, ಖೋಟೆ ಸಿಕ್ಕೆ, ಈ ಎಲ್ಲ ಚಿತ್ರಗಳು ಡಕಾಯಿತರ ಒಂದು ಕಥೆಯನ್ನು ಹೊಂದಿದ್ದಂಥ ಚಿತ್ರಗಳೇ. ಆ ಚಿತ್ರಗಳ ಕೆಲವು ಸನ್ನಿವೇಶಗಳು, ಅಂಥದ್ದೇ ಸನ್ನಿವೇಶಗಳು sholay ಚಿತ್ರದಲ್ಲಿ ಕೂಡ ಇದ್ದಾವೆ. ನೋಡಿ, ಒಂದು ಚಿತ್ರ ಬರಹಗಾರರ ಮನಸ್ಸಿನಲ್ಲಿ ಬೀಜಾಂಕುರವಾಗುತ್ತೆ. ಅದಾದ ಮೇಲೆ ನಿರ್ಮಾಪಕರ ಬಳಿ ಹೋಗ್ತಾರೆ, ಕೆಲವರು ಬೇಡ ಅಂತಾರೆ, ಮತ್ತೆ ಯಾರೋ ಒಬ್ರಿಗೆ ಅದು ಇಷ್ಟ ಆಗುತ್ತೆ. ಇಷ್ಟವಾದ ಮೇಲೆ ಅವರು ಕಥೆಯನ್ನು ಬರೆಸ್ತಾರೆ. ಹಾಗೆ ಕಥೆ ಬರೆಯುವಾಗ ಇವರು ಬೇರೆ ಬೇರೆ ಕಡೆಗಳಿಂದ ಒಂದಿಷ್ಟು ಅಂಶಗಳನ್ನು ತಗೊಂಡು ಚಿತ್ರಕಥೆಯನ್ನು ಸಿದ್ಧ ಮಾಡ್ತಾರೆ. ಅದಾದ ಮೇಲೆ ಚಿತ್ರ ನಿರ್ಮಾಣಕ್ಕೆ ಹೋಗಬೇಕು. ಅದಕ್ಕೂ ಮುನ್ನ ನೋಡಿ, ಈ ಚಿತ್ರದ ಕಥೆಯಲ್ಲಿ ಹಿಂದಿ ಹಾಗೂ ಹಾಲಿವುಡ್ನ ಚಿತ್ರಗಳ ಪ್ರಭಾವವಲ್ಲದೆ ಭಾರತದಲ್ಲೇ ಒಂದು ಕಾಲದಲ್ಲಿ ಇದ್ದಂಥ ಕೆಲವು ಜೀವಂತ ವ್ಯಕ್ತಿಗಳು ಕೂಡ ಈ ಚಿತ್ರಕ್ಕೆ ಸ್ಫೂರ್ತಿಯಾಗಿದ್ದಾರೆ. ಮುಖ್ಯವಾಗಿ ನಮಗೆ sholay ಅಂದ ತಕ್ಷಣ ಕಣ್ಣು ಮುಂದೆ ಬರೋದೇ ಗಬ್ಬರ್ ಸಿಂಗ್. ಆ ಗಬ್ಬರ್ ಸಿಂಗ್ ಪಾತ್ರ ವಾಸ್ತವವಾಗಿ ಗ್ವಾಲಿಯರ್ ಸುತ್ತಮುತ್ತ 50ರ ದಶಕದಲ್ಲಿ ಹಳ್ಳಿಗಳಿಗೆ ಕಿರುಕುಳ ಕೊಡ್ತಾ ಇದ್ದಂಥ ಒಬ್ಬ ಕ್ರೂರ ಡಕಾಯಿತನ ಪಾತ್ರವನ್ನೇ ಸ್ಫೂರ್ತಿಯಾಗಿ ಇಟ್ಕೊಂಡು ಬರೆದಂಥ ಒಂದು ಪಾತ್ರ. sholay ಚಿತ್ರದಲ್ಲಿ ಗಬ್ಬರ್ ಸಿಂಗ್ ಪೊಲೀಸ್ ಆಫೀಸರ್ ಠಾಕೂರ್ನ ಕೈಗಳನ್ನು ಕತ್ತರಿಸ್ತಾನೆ. ಆದರೆ ವಾಸ್ತವವಾಗಿ ಗಬ್ಬರ್ ಸಿಂಗ್ ಎಂಥ ಕ್ರೂರಿಯಾಗಿದ್ದ ಅಂದರೆ ಪೊಲೀಸ್ ಆಫೀಸರ್ಗಳನ್ನು ಕಿಡ್ನ್ಯಾಪ್ ಮಾಡಿ ಕರ್ಕೊಂಡು ಹೋಗಿ ಅವರ ಕಣ್ಣುಗಳನ್ನು ಕೀಳೋದು ಹಾಗೂ ಕಿವಿಯನ್ನು ಕತ್ತರಿಸ್ತಾ ಇದ್ನಂತೆ. ಇದು ಪೊಲೀಸರಿಗೆ ಆತ ಕೊಡ್ತಾ ಇದ್ದಂಥ ಎಚ್ಚರಿಕೆ, ನನ್ನ ಸುದ್ದಿಗೆ ಬಂದರೆ ನಿಮ್ಮ ಗತಿಯು ಹೀಗೆ ಆಗತ್ತೆ ಅಂತ. ಅಷ್ಟೊಂದು ಕ್ರೂರಿಯಾದಂಥ ಒಬ್ಬ ವ್ಯಕ್ತಿ. ಆ ಒಬ್ಬ ಜೀವಂತ ವ್ಯಕ್ತಿಯನ್ನು ಆಧಾರವಾಗಿ ಇಟ್ಕೊಂಡೇ ಗಬ್ಬರ್ ಪಾತ್ರವನ್ನು ಬರೀತಾರೆ. ನೋಡಿ, ನಾನು ಆಗಲೇ ಹೇಳಿದಂತಹ ಕೆಲವು ಹಿಂದಿ ಡಕಾಯಿತರ ಕಥೆಯ ಹಿನ್ನೆಲೆಯ ಚಿತ್ರಗಳು, ಮೇರಾ ಗಾಂವ್ ಮೇರಾ ದೇಶ್, ಮದರ್ ಇಂಡಿಯಾ, ಗಂಗಾ ಜಮುನಾ, ಈ ಚಿತ್ರಗಳಲ್ಲೆಲ್ಲ ಸಾಮಾನ್ಯವಾಗಿ ಡಕಾಯಿತನಾಗೋದಕ್ಕೆ ನಾಯಕನಿಗೆ ಒಂದು ಕಾರಣ ಇರುತ್ತೆ. ಅಂದರೆ ಸಾಮಾಜಿಕವಾಗಿ ಆತನ ಮೇಲೆ ಯಾವುದೋ ಒಂದು ಅನ್ಯಾಯ ನಡೆಯುತ್ತೆ, ದೌರ್ಜನ್ಯ ನಡೆಯುತ್ತೆ, ಅದರ ವಿರುದ್ಧ ಸಿಡಿದೆದ್ದು ಆತ ಕಾನೂನಿನ ಮೊರೆ ಹೋದರೂ ತನಗೆ ನ್ಯಾಯ ಸಿಕ್ಕದೇ ಇದ್ದಾಗ ಕಾನೂನನ್ನು ಕೈಗೆ ತಗೊಂಡು ಡಕಾಯಿತ ಆಗ್ತಾನೆ ಅನ್ನುವಂಥ ಒಂದು ಕಥೆಯ ಎಳೆ ಇರುತ್ತೆ. ಆದರೆ ರಮೇಶ್ ಸಿಪ್ಪಿ ಅವರಿಗೆ ಅದು ಬೇಕಿರಲಿಲ್ಲ. ಆ ರೀತಿಯ ಒಬ್ಬ ಡಕಾಯಿತನ ಪಾತ್ರ ಬೇಡ, ಆತ ಸ್ವಭಾವತಃ ಕ್ರೂರಿಯಾಗಿರಬೇಕು, ಅಂಥ ಒಂದು ಪಾತ್ರವನ್ನು ಹಾಕಿ ಅಂತ. ಹಾಗಾಗಿ ಸಲೀಂ ಜಾವೇದ್ ಅವರು ಒಬ್ಬ ಮಿಲಿಟರಿ ಆಫೀಸರ್, ಆತನ ಕುಟುಂಬವನ್ನು ಒಬ್ಬ ಡಕಾಯಿತ ನಿರ್ನಾಮ ಮಾಡ್ತಾನೆ. ಅದರ ಸೇಡನ್ನು ತೀರಿಸ್ಕೊಳ್ಳೋದಕ್ಕೋಸ್ಕರ ಆ ಆರ್ಮಿ ಆಫೀಸರ್ ಇಬ್ಬರು ಕ್ರಿಮಿನಲ್ಗಳನ್ನು ಬಾಡಿಗೆಗೆ ತಗೊಂಡು ಅವರಿಂದ ಸೇಡನ್ನು ತೀರಿಸ್ಕೋತಾನೆ ಅನ್ನುವಂಥ ಎಳೆಯನ್ನು ಬರೆದಿರ್ತಾರೆ. ಆದರೆ ಠಾಕೂರ್ ಪಾತ್ರವನ್ನು ಆರ್ಮಿ ಆಫೀಸರ್ ಅಂತ ಮಾಡಿದ್ರೆ ಕೆಲವು ದೃಶ್ಯಗಳನ್ನು ಆ ಸೇನೆಯ ಹಿನ್ನೆಲೆಯಲ್ಲಿ ಚಿತ್ರೀಕರಣ ಮಾಡಬೇಕಾಗಿರುತ್ತೆ. ಅದು ಬಹಳ ಕಷ್ಟದ ವಿಚಾರ ಅಂತ ಹೇಳಿ ರಮೇಶ್ ಸಿಪ್ಪಿ ಅವರು ಬೇಡ ಅಂತ ಹೇಳಿ ಅವನನ್ನು ಪೊಲೀಸ್ ಆಫೀಸರ್ ಮಾಡಿ ಅಂತ ಹೇಳ್ತಾರೆ. ಹಾಗಾಗಿ ಸಂಜೀವ್ ಕುಮಾರ್ ನಿರ್ವಹಣೆ ಮಾಡಿರುವಂಥ ಠಾಕೂರ್ ಬಲ್ದೇವ್ ಸಿಂಗನ ಪಾತ್ರ ಒಂದು ಪೊಲೀಸ್ ಆಫೀಸರ್ ಆಗಿರುತ್ತೆ. ಹಾಗೂ ಆತನ ಕುಟುಂಬದ ಸದಸ್ಯರನ್ನು ಗಬ್ಬರ್ ಸಿಂಗ್ ಹತ್ಯೆ ಮಾಡಿದ್ರಿಂದಾಗಿ ಆತ ಸೇಡನ್ನು ತೀರಿಸ್ಕೋತಾನೆ. ನೋಡಿ, sholay ಅಂದರೆ ನಮಗೆ ಥಟ್ಟನೆ ನೆನಪಾಗೋದು ಗಬ್ಬರ್ ಸಿಂಗ್, ಅದಾದ ಮೇಲೆ ಜೈ, ವೀರು, ಠಾಕೂರ್ ಬಲ್ದೇವ್ ಸಿಂಗ್, ಜೊತೆಗೆ ಜಯಾಬಾಧುರಿ ಹಾಗೂ hemamalini ನಿರ್ವಹಣೆ ಮಾಡಿರುವಂಥ ಸ್ತ್ರೀ ಪಾತ್ರಗಳು, ಇವೆಲ್ಲವೂ ನೆನಪಾಗುತ್ತೆ. ಜೊತೆ ಜೊತೆಗೆ ಅನೇಕ ಸಣ್ಣ ಪುಟ್ಟ ಪಾತ್ರಗಳು. ಸೂರ್ಮಾ ಭೂಪಾಲಿ ಅನ್ನುವ ಒಂದು ಪಾತ್ರವನ್ನು ಜಗದೀಪ್ ಅವರು ನಿರ್ವಹಣೆ ಮಾಡಿದ್ದಾರೆ. ಅಲ್ಲಿ ಭೂಪಾಲ್ನಲ್ಲಿ ಸೂರ್ಮಾ ಎನ್ನುವ ಒಬ್ಬ ವ್ಯಕ್ತಿ ಇದ್ದರು, ಆದರೆ ಇಲ್ಲಿ ಸೂರ್ಮಾ ಭೂಪಾಲಿಯನ್ನು ಒಬ್ಬ ಟಿಂಬರ್ ಮಾಲೀಕ ಅಂತ ತೋರಿಸಿರ್ತಾರೆ. ಹಾಗಾಗಿ ಚಿತ್ರ ಬಿಡುಗಡೆಯಾದ ಮೇಲೆ ಒರಿಜಿನಲ್ ಸೂರ್ಮಾ ಅವರನ್ನು ಜನ ಹಾಗೆ ರೇಗಿಸ್ತಾ ಇದ್ದಾಗ ಅವರು ಸಿಟ್ಟಿಗೆದ್ದು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕೂಡ ಹೇಳಿದಂಥ ಒಂದು ಮಾಹಿತಿ ಇದೆ. ಒಂದು ಚಿತ್ರ ನಿರ್ಮಾಣ ಹಂತಕ್ಕೆ ಹೋಗುವ ಮುನ್ನ ಪಾತ್ರಧಾರಿಗಳ ಆಯ್ಕೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ. sholay ಚಿತ್ರದಲ್ಲಿ ಕೂಡ ಅಂಥ ಬದಲಾವಣೆಗಳು ಸಾಕಷ್ಟು ರೀತಿಯಲ್ಲಿ ಆಗಿದ್ದಾವೆ. ನೋಡಿ, ಡ್ಯಾನಿ ಡೆನ್ಜೋಂಗ್ಪ ಅವರನ್ನು ಗಬ್ಬರ್ ಸಿಂಗ್ ಪಾತ್ರ ಮಾಡಿಸ್ಬೇಕು ಅಂತ ಅಪ್ರೋಚ್ ಮಾಡಿದಾಗ ಅವರು ಆ ಸಂದರ್ಭದಲ್ಲಿ ಫಿರೋಜ್ ಖಾನ್ ಅವರ ಒಂದು ಮಹತ್ವಾಕಾಂಕ್ಷೆಯ ಚಿತ್ರ ಗಾಡ್ ಫಾದರ್ ಸ್ಫೂರ್ತಿಯಿಂದ ಹಿಂದಿಯಲ್ಲಿ ತೆರೆಗೆ ಬಂದಂಥ ಒಂದು ಚಿತ್ರ ಧರ್ಮಾತ್ಮ, ಆ ಚಿತ್ರದಲ್ಲಿ ಅಭಿನಯಿಸ್ತಾ ಇರ್ತಾರೆ. ಹಾಗಾಗಿ ಈ ಚಿತ್ರದ ಕೆಲಸದಲ್ಲಿ ತೊಡಗೋದು ಸಾಧ್ಯ ಇಲ್ಲ ಅಂತ ಹೇಳಿ ಆ ಪಾತ್ರವನ್ನು ಬೇಡ ಅಂತ ಹೇಳ್ತಾರೆ. ಸಂಜೀವ್ ಕುಮಾರ್ ಅವರಿಗೂ ಕೂಡ ಗಬ್ಬರ್ ಸಿಂಗ್ ಪಾತ್ರವನ್ನು ಮಾಡಬೇಕು ಅಂತ ಆಸೆ ಇತ್ತಂತೆ. ಆದರೆ ರಮೇಶ್ ಸಿಪ್ಪಿ ಅವರು ಹಾಗೂ ಸಲೀಂ ಜಾವೇದ್ ಅವರು ಹೇಳ್ತಾರೆ, ಇಲ್ಲ, ಸಂಜೀವ್ ಕುಮಾರ್ ಅವರನ್ನು ಆ ಪಾತ್ರಕ್ಕೆ ಹಾಕಿದ್ರೆ ಪ್ರೇಕ್ಷಕರಿಗೆ ಒಂದು ಕ್ರೂರವಾದ ಆ ಪಾತ್ರವನ್ನು ತೋರಿಸೋದು ಸಾಧ್ಯ ಆಗಲ್ಲ. ಯಾಕೆಂದರೆ ಸಂಜೀವ್ ಕುಮಾರ್ ಅಂದರೆ ಒಂದು ರೀತಿಯಲ್ಲಿ ಪ್ರೇಕ್ಷಕರ ಸಿಂಪತಿಯನ್ನು ಗಿಟ್ಟಿಸುವಂಥ ಪಾತ್ರ, ಅಂಥ ಒಂದು ವ್ಯಕ್ತಿತ್ವ, ಅವರಿಗೆ ಆ ಪಾತ್ರ ಬೇಡ ಅಂತ ಹೇಳ್ತಾರೆ. ಕೊನೆಗೆ ಕೊನೆಯ ಆಯ್ಕೆಯಾದಂಥ ಅಮ್ಜದ್ ಖಾನ್ ಅವರಿಗೆ ಆ ಪಾತ್ರ ಸಲ್ಲುತ್ತೆ. ಅಮ್ಜದ್ ಖಾನ್ ಅವರು ಆ ಪಾತ್ರವನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದಕ್ಕೆ ಒಂದು ಪುಸ್ತಕವನ್ನು ರೆಫರ್ ಮಾಡ್ತಾರೆ. ಆ ಪುಸ್ತಕದ ಹೆಸರು ಅಭಿಶಪ್ತ ಚಂಬಲ್ ಅಂತ. ಆ ಪುಸ್ತಕವನ್ನು ಬರೆದವರು ಬೇರೆ ಯಾರೂ ಅಲ್ಲ, ಚಿತ್ರದಲ್ಲಿ ಒಂದು ಪಾತ್ರ ವಹಿಸಿದಂಥ ಜಯಾ ಬಾಧುರಿ ಅವರ ತಂದೆ ತರುಣ್ ಕುಮಾರ್ ಬಾಧುರಿ ಅವರು ಆ ಒಂದು ಚಂಬಲ್ ಇತಿಹಾಸವನ್ನು ಆ ಪುಸ್ತಕದಲ್ಲಿ ದಾಖಲಿಸಿರ್ತಾರೆ. ಅದನ್ನು ಓದಿ ಆ ಪಾತ್ರಕ್ಕೆ ಸಿದ್ಧತೆಯನ್ನು ಮಾಡ್ಕೋತಾರೆ. ಇನ್ನು ಚಿತ್ರದಲ್ಲಿ ಧರ್ಮೇಂದ್ರ ಅವರು ನಿರ್ವಹಣೆ ಮಾಡಿರುವಂಥ ವೀರು ಪಾತ್ರ, ಅದು ಕೂಡ ಯಾರು ಅಂತ ನಿರ್ಧಾರ ಆಗಿರೋದಿಲ್ಲ. ವಾಸ್ತವವಾಗಿ ಧರ್ಮೇಂದ್ರ ಅವರಿಗೆ ಠಾಕೂರ್ ಬಲ್ದೇವ್ ಸಿಂಗ್ ಪಾತ್ರವನ್ನು ಮಾಡಬೇಕು ಅಂತ ಆಸೆ ಇರುತ್ತೆ. ಆದರೆ ಸಿಪ್ಪಿ ಅವರು ಹೇಳ್ತಾರೆ, ನೋಡು, ನೀನು ಠಾಕೂರ್ ಪಾತ್ರ ಮಾಡಿದ್ರೆ ನೀನು ಮಾಡಬೇಕು ಅಂತ ಇರೋ ವೀರು ಪಾತ್ರವನ್ನು ಸಂಜೀವ್ ಕುಮಾರ್ ಮಾಡ್ತಾರೆ, ಹಾಗೇನಾದರೂ ಮಾಡಿಬಿಟ್ರೆ ಬಸಂತಿ ಪಾತ್ರದಲ್ಲಿ hemamalini ಇದ್ದಾರೆ, ಸ್ವಲ್ಪ ಯೋಚನೆ ಮಾಡು ಅಂತ ಹೇಳ್ತಾರೆ. ಅಷ್ಟು ಹೊತ್ತಿಗಾಗಲೇ hemamalini ಅವರ ಮೇಲೆ ಧರ್ಮೇಂದ್ರ ಅವರಿಗೆ ಪ್ರೇಮಾಂಕುರವಾಗಿರುತ್ತೆ. ಸಂಜೀವ್ ಕುಮಾರ್ ಅವರು ಸಹ hemamalini ಅವರ ಮೇಲೆ ಒಂದು ಪ್ರೇಮವನ್ನು ಇಟ್ಕೊಂಡಿದ್ರು. ಆದರೆ ಅದು ಒನ್ ಸೈಡೆಡ್ ಪ್ರೀತಿ. ಹಾಗಾಗಿ ಅವರೇನಾದರೂ ಆ ಪಾತ್ರವನ್ನು ಮಾಡಿಬಿಟ್ರೆ ಅವರಿಬ್ಬರು ಹತ್ರ ಆಗ್ತಾರೆ ಅಂತ ಹೇಳಿ ಧರ್ಮೇಂದ್ರ ಅವರು ಕೊನೆಗೆ ಠಾಕೂರ್ ಪಾತ್ರ ಬೇಡ ಅಂತ ಹೇಳಿ ವೀರು ಪಾತ್ರವನ್ನು ಮಾಡ್ತಾರೆ. ಇನ್ನು amitabhbachchan ಅವರು ನಿರ್ವಹಣೆ ಮಾಡಿರುವ ಜೈ ಪಾತ್ರಕ್ಕೆ, ಆ ಪಾತ್ರಕ್ಕೆ ನಿರ್ಮಾಪಕರಿಗೆ ಶತ್ರುಘ್ನ ಸಿನ್ಹಾ ಅವರು ಆಯ್ಕೆಯಾಗಿರ್ತಾರೆ. ಆದರೆ ಶತ್ರುಘ್ನ ಸಿನ್ಹಾ ಅವರು ಕೂಡ ಆ ಕಾಲದಲ್ಲಿ ಒಬ್ಬ ಬೇಡಿಕೆಯ ನಟರಾಗಿರ್ತಾರೆ. ಜೊತೆಗೆ ಶತ್ರುಘ್ನ ಸಿನ್ಹಾ ಅವರಿಗೆ ಆ ಪಾತ್ರ ನಿಕ್ಕಿಯಾಗುವ ಮೊದಲೇ amitabhbachchan ಅವರು ಸಾಕಷ್ಟು ಲಾಬಿ ಮಾಡಿ ಅವರಿವರಿಂದ ಹೇಳಿಸಿ ಆ ಜೈ ಪಾತ್ರವನ್ನು ತಮ್ಮದಾಗಿಸ್ಕೊಳ್ತಾರೆ. ಇನ್ನು ಚಿತ್ರದ ಕಥೆ ಬರೆದಂಥ ಸಲೀಂ ಜಾವೇದ್ ಅವರಿಗೆ amitabhbachchan ಅವರ ಮೇಲೆ ಒಂದು ರೀತಿಯ ವಿಶೇಷವಾದ ಒಲವು. ಅವರು ರಾಸ್ತೆ ಕಾ ಪತ್ತರ್ ಚಿತ್ರವನ್ನು ನೋಡಿರ್ತಾರೆ. ಜೊತೆಗೆ ಜಂಜೀರ್ ಚಿತ್ರಕ್ಕೆ ಇವರೇ ಅಮಿತಾಬ್ ಅವರನ್ನು ಸಜೆಸ್ಟ್ ಮಾಡಿರ್ತಾರೆ. ಹಾಗಾಗಿ ಅವರ ಒಂದು ರೆಕಮೆಂಡೇಶನ್ ಮೇಲೆ amitabhbachchan ಅವರಿಗೆ ಜೈ ಪಾತ್ರ ಸಿಗುತ್ತೆ. ಉಳಿದಿದ್ದು ಠಾಕೂರ್ ಬಲ್ದೇವ್ ಸಿಂಗ್ ಪಾತ್ರ. ಆ ಪಾತ್ರವನ್ನು ಕೂಡ ಮೊದಲಿಗೆ ಹಿಂದಿಯ ಒಬ್ಬ ಚರಿತ್ರ ನಟರಾದಂಥ ಪ್ರಾಣ್ ಅವರ ಕೈಲಿ ಮಾಡಿಸ್ಬೇಕು ಅಂತ ಸಿಪ್ಪಿ ಅವರು ಅಂದ್ಕೊಂಡಿರ್ತಾರೆ. ಆದರೆ ಅದು ಕೈಗೂಡಲಿಲ್ಲ. ಕೊನೆಗೆ ದಿಲೀಪ್ ಕುಮಾರ್ ಅವರನ್ನು ಕೂಡ ಅಪ್ರೋಚ್ ಮಾಡ್ತಾರೆ. ಆದರೆ ದಿಲೀಪ್ ಕುಮಾರ್ ಅವರು ಆ ಪಾತ್ರವನ್ನು ನಿರಾಕರಣೆ ಮಾಡ್ತಾರೆ. ಕೊನೆಗೆ ಆ ಪಾತ್ರ ಸಂಜೀವ್ ಕುಮಾರ್ ಅವರ ಪಾಲಿಗೆ ಸಿಗುತ್ತೆ. ಮುಂದೆ ತಾವು ತಿರಸ್ಕರಿಸಿದಂಥ ಅನೇಕ ಪಾತ್ರಗಳ ಬಗ್ಗೆ ದಿಲೀಪ್ ಕುಮಾರ್ ಅವರು ಒಂದು ರೀತಿಯಲ್ಲಿ ವ್ಯಥೆಪಟ್ಟಿದ್ದಿದೆ. ಅದರಲ್ಲಿ ಈ ಒಂದು ಪಾತ್ರ ಕೂಡ ಇದೆ. ನೋಡಿ, ಹಿಂದಿಯಲ್ಲಿ ಢಕಾಯಿತರ ಕಥೆ ಹೊಂದಿರುವಂಥ ಪಾತ್ರ ಅಂದರೆ ಆ ಢಕಾಯಿತರೆಲ್ಲರೂ ಸಾಮಾನ್ಯವಾಗಿ ಒಂದು ಕಚ್ಚೆ ಪಂಚೆಯನ್ನು ಧರಿಸಿರ್ತಾರೆ, ಉದ್ದನೆಯ ಕುರ್ತಾ ರೀತಿಯ ಒಂದು ಉಡುಪನ್ನು ಧರಿಸಿರ್ತಾರೆ, ಜೊತೆಗೆ ಬಂದೂಕು ಕೋವಿಯ ಗುಂಡುಗಳನ್ನೆಲ್ಲ ಕಟ್ಕೊಂಡಿರುವಂಥ ಒಂದು ಬೆಲ್ಟನ್ನು ಕಟ್ಕೊಂಡಿರ್ತಾರೆ, ಜೊತೆಗೆ ತಲೆಗೆ ಪೇಟ ರೀತಿ ಸುತ್ತಕೊಂಡಿರ್ತಾರೆ ಹಾಗೂ ಒಂದು ದೇವಿಯ ಉಪಾಸಕರಾಗಿ ಕುಂಕುಮವನ್ನು ಹಚ್ಕೊಂಡಿರ್ತಾರೆ. ಆದರೆ ಇಲ್ಲಿ ಗಬ್ಬರ್ ಸಿಂಗ್ ಪಾತ್ರವನ್ನು ಆ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡೋದು ಬೇಡ ಅಂತ ನಿರ್ದೇಶಕ ರಮೇಶ್ ಸಿಪ್ಪಿಯವರು ಅದಕ್ಕೆ ಬೇರೆಯದೇ ಆದಂಥ ಒಂದು ಟಚ್ಚನ್ನು ಕೊಡ್ತಾರೆ. ಆತ ಒಂದು ಮಿಲಿಟರಿ ಔಟ್ಫಿಟ್ನಲ್ಲಿ ಕಾಣಿಸ್ಕೊಳ್ತಾನೆ. ಯಾವ ದೈವಭಕ್ತಿಯೂ ಇಲ್ಲದೇ ಇರುವಂಥ, ಕನಿಷ್ಠ ಮಾನವೀಯತೆ ಕೂಡ ಇಲ್ಲದೇ ಇರುವಂಥ ಕ್ರೂರಿಯ ಪಾತ್ರದಲ್ಲಿ amjadkhan ಅವರು ಆ ಪಾತ್ರವನ್ನು ಜೀವಿಸಿದ್ದಾರೆ. ಹಾಗಾಗಿಯೇ sholay ಅಂದ ತಕ್ಷಣ ಮೊದಲಿಗೆ ಕಣ್ಣು ಮುಂದೆ ಬರೋದು ಗಬ್ಬರ್ ಸಿಂಗನ ಪಾತ್ರ. sholay ಚಿತ್ರದ ಚಿತ್ರೀಕರಣ ಆರಂಭ ಆಗೋದಕ್ಕೆ ಮೊದಲೇ ಜಯಾಬಾಧುರಿ ಹಾಗೂ amitabhbachchan ಅವರು ಜಂಜೀರ್ ಚಿತ್ರದ ನಂತರ ಸತಿಪತಿಗಳಾಗಿರ್ತಾರೆ. ಚಿತ್ರದ ಶೂಟಿಂಗ್ ಆರಂಭ ಆಗುವಾಗ ಜಯಾಬಾಧುರಿ ಅವರು ತಮ್ಮ ಮೊದಲ ಮಗಳು ಶ್ವೇತಾ ಅವರಿಗೆ ಪ್ರೆಗ್ನೆಂಟ್ ಆಗಿರ್ತಾರೆ. ಮುಂದೆ ಚಿತ್ರ ಬಿಡುಗಡೆಯಾಗುವ ಹೊತ್ತಿಗೆ ಅವರು ತಮ್ಮ ಹೊಟ್ಟೆಯಲ್ಲಿ ಅಭಿಷೇಕ್ ಬಚ್ಚನ್ ಅವರನ್ನು ಹೊತ್ತಿರ್ತಾರೆ. ಅಂದರೆ ಈ sholay ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿಯೇ amitabhbachchan ಅವರ ಕುಟುಂಬ ಒಂದು ರೀತಿಯಲ್ಲಿ ಪರಿಪೂರ್ಣವಾಗಿದ್ದು, hemamalini ಅವರ ಮೇಲಿನ ಒಂದು ಪ್ರೇಮದಿಂದಾಗಿ dharmendra ಅವರು ವೀರು ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ. ಈ ಚಿತ್ರ ಬಿಡುಗಡೆಯಾದ 5 ವರ್ಷಗಳ ನಂತರ ಅವರಿಬ್ಬರು ಸತಿಪತಿಗಳಾಗ್ತಾರೆ. ಆದರೆ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ hemamalini ಅವರ ಜೊತೆಯಲ್ಲಿ dharmendra ಅವರು ಅಭಿನಯಿಸಿರುವಂಥ ಸನ್ನಿವೇಶಗಳನ್ನು ಚಿತ್ರೀಕರಣ ಮಾಡುವಾಗ dharmendra ಅವರು ಮೊದಲೇ ಲೈಟ್ ಬಾಯ್ಗಳಿಗೆ ಒಂದಿಷ್ಟು ಕೈ ಬೆಚ್ಚಗೆ ಮಾಡಿಬಿಟ್ಟು ಸರಿಯಾಗಿ ಲೈಟನ್ನು ಕೊಡಬೇಡಿ ಅಂತ ಹೇಳಿರ್ತಾರೆ. ಯಾಕೆಂದರೆ ಮತ್ತೆ ಮತ್ತೆ ರೀಟೇಕ್ಗಳಾದರೆ ತಾವು ಹೆಚ್ಚು ಹೊತ್ತು hemamalini ಅವರ ಜೊತೆಯಲ್ಲಿ ಇರಬಹುದು ಅನ್ನುವ ಕಾರಣಕ್ಕಾಗಿ ಇಂಥ ಒಂದು ತಂತ್ರವನ್ನು ಕೂಡ ಮಾಡಿರ್ತಾರೆ. ಇಷ್ಟೆಲ್ಲ ಸಿದ್ಧತೆ ಆದ ಮೇಲೆ 1973ರಿಂದ 2.5 ವರ್ಷಗಳ ಕಾಲ ಚಿತ್ರದ ಚಿತ್ರೀಕರಣ ನಡೆಯುತ್ತೆ. ನೋಡಿ, ಚಿತ್ರ ಮೊದಲಿಗೆ ಬಜೆಟ್ ಹಾಕ್ಕೊಂಡಿದ್ದೇ ಒಂದು, ಆದರೆ ಅದು ನಡೆದಿದ್ದೇ ಒಂದು. ಇಲ್ಲಿ ಯಾವ ಯಾವ ದೃಶ್ಯಗಳನ್ನು ಚಿತ್ರೀಕರಣ ಮಾಡೋದಕ್ಕೆ ಎಷ್ಟೆಲ್ಲ ಪ್ರಯಾಸಪಟ್ಟರು, ಎಷ್ಟು ದಿನಗಳನ್ನು ತೆಗೆದುಕೊಂಡರು, ಅವೆಲ್ಲ ತುಂಬ ಸ್ವಾರಸ್ಯಕರವಾದ ಸಂಗತಿಗಳಿದೆ. ಇದು ಚಿತ್ರೀಕರಣ ಆಗಿದ್ದು ನಮ್ಮ ಕರ್ನಾಟಕದ ರಾಮನಗರದ ಬಳಿಯ ಬೆಟ್ಟಗಳಲ್ಲಿ. ಹಾಗಾಗಿ ಚಿತ್ರತಂಡದವರು ಬೆಂಗಳೂರು ಮೈಸೂರು ಹೈವೇಯಿಂದ ಆ ಬೆಟ್ಟಗಳ ಕಡೆಗೆ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಬೇಕಾಗತ್ತೆ. ಜೊತೆಗೆ ಆ ಬೆಟ್ಟಗಳ ಮಧ್ಯದಲ್ಲಿಯೇ ಒಂದು ಹಳ್ಳಿಯನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಇಡೀ ಚಿತ್ರತಂಡ ಅಲ್ಲಿಯೇ ಬೀಡು ಬಿಟ್ಟು ಚಿತ್ರೀಕರಣವನ್ನು ಮುಗಿಸ್ತಾರೆ. ಹಾಗಾಗಿ ಆ ಚಿತ್ರದಲ್ಲಿ ಅನೇಕ ಕನ್ನಡಿಗ ಕಲಾವಿದರಿಗೂ ಕೂಡ ಅವಕಾಶ ಸಿಕ್ಕಿದೆ, ಆದರೆ ಜೂನಿಯರ್ ಕಲಾವಿದರಿಗೆ. ಇವತ್ತಿಗೂ ನೀವು ರಾಮನಗರದ ಕಡೆ ಹೋದರೆ ಅಲ್ಲಿ sholay ಚಿತ್ರದ ಶೂಟಿಂಗ್ ಎಲ್ಲೆಲ್ಲಿ ಯಾವ್ಯಾವ ದೃಶ್ಯಗಳ ಚಿತ್ರೀಕರಣ ನಡೀತು ಅಂತ ವಿವರಿಸೋದಕ್ಕೆ ಕೂಡ ಅಲ್ಲಿ ಜನ ಇದ್ದಾರೆ. ಜೊತೆಗೆ ಆ ಒಂದು ಸ್ಥಳವನ್ನು ಸಿಪ್ಪಿ ನಗರ ಅಂತಲೇ ಗುರುತಿಸ್ತಾ ಇದ್ರು. ಇಷ್ಟೆಲ್ಲ ಪೂರ್ವ ಸಿದ್ಧತೆಯೊಂದಿಗೆ ಒಂದು ದೊಡ್ಡ ಕ್ಯಾನ್ವಾಸ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತೀಯ ಚಿತ್ರರಂಗದಲ್ಲಿ ಒಂದು 70 mm ಸ್ಟೀರಿಯೋಫೋನಿಕ್ ಸೌಂಡ್ ಚಿತ್ರ ಸಿದ್ಧವಾಗಿ ತೆರೆಗೆ ಬಂದಾಗ ಆ ಚಿತ್ರ ಯಾವ ಪರಿ ಮಕಾಡೆ ಮಲಗುವಂಥ ಒಂದು ಸ್ಥಿತಿ ಬರುತ್ತೆ, ಆ ಸ್ಥಿತಿಯಿಂದ ಆ ಚಿತ್ರ ಹೇಗೆ ಮೇಲೇಳುತ್ತೆ, ಚಿತ್ರದ ಒಂದೊಂದು ದೃಶ್ಯಕ್ಕೂ ಎಷ್ಟೆಲ್ಲ ಶ್ರಮವನ್ನು ಹಾಕಿ ಆ ಒಂದು ಚಿತ್ರೀಕರಣವನ್ನು ಮಾಡಿದ್ದಾರೆ, ಈ ಎಲ್ಲ ಸ್ವಾರಸ್ಯಕರ ಸಂಗತಿಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.